ಎಷ್ಟು?
ಇವತ್ತಿನ ದಿವಸ ನಮಗೆ ಗೊತ್ತಿರುವ ಹಾಗೆ ಸಾಯಂಕಾಲ ಗುಡಿಸಾಗರ ಗ್ರಾಮದಲ್ಲಿ ಸುಮಾರಾಗಿ 19 ಜನತೆಗೆ ವಾಂತಿ ಭೇದಿ ಅಂತ ಸುದ್ದಿ ಬಂತು. ನಾನು ತಕ್ಷಣ ತಾಲೂಕು ಆಸ್ಪತ್ರೆ ನವಲಗುಂದಲ್ಲಿ ಭೇಟಿ ಕೊಟ್ಟು ನೋಡಿದಾಗ ಇಲ್ಲಿ 19 ಜನ ಅಡ್ಮಿಟ್ ಆಗಿದ್ದರು. ಅದರಲ್ಲಿ 9 ಜನ ಗಂಡಸರು ಮತ್ತು 8 ಜನ ಹೆಣ್ಮಕ್ಳು ಮತ್ತು 2 ಜನ ಮಕ್ಕಳು ಇದ್ದರು. ನಾವು ನೋಡಿದಾಗ ಅವರಿಗೆ ಕಳೆದ 2-3 ದಿನದಿಂದ ಸ್ವಲ್ಪ ಜ್ವರ ಇತ್ತು. ಆ ನಿಟ್ಟಿನಲ್ಲಿ ಅವ್ರಿಗೆ ಇವತ್ತು ಬೆಳಗ್ಗೆಯಿಂದ ಅಥವಾ ನಿನ್ನೆ ಸಾಯಂಕಾಲದಿಂದ ವಾಂತಿ ಭೇದಿ ಕಾಣಿಸ್ಕೊಂಡಿದೆ. ಹೀಗಾಗಿ ಅವರು ತಾಲೂಕು ಆಸ್ಪತ್ರೆ ನವಲಗುಂದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಎಲ್ಲರಿಗೂ ಚಿಕಿತ್ಸೆಯನ್ನು ನೀಡಲಾಗಿದೆ. ಚಿಕಿತ್ಸೆಗೆ ಎಲ್ಲರೂ ಸ್ಪಂದನೆ ಮಾಡಿದ್ದಾರೆ, ಯಾರು ತೊಂದರೆ ಇಲ್ಲ. ಅವರಿಗೆ ಆರೋಗ್ಯವಂತರಾಗಿದ್ದಾರೆ. ಮತ್ತು ನಾನು ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರಿಗೆ ಮತ್ತು ವೈದ್ಯಾಧಿಕಾರಿಗಳು ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಟ್ಟಿದ್ದೀನಿ. ಯಾರಾದರೂ ಬಂದ ತಕ್ಷಣ ಅವರಿಗೆ ಅವಶ್ಯಕತೆ ಇದ್ದ ಟ್ರೀಟ್ಮೆಂಟನ್ನು ತಕ್ಷಣ ಒದಗಿಸಿ ಯಾವುದೇ ರೀತಿಯ ತೊಂದರೆ ಆಗದಾಗ ನೋಡ್ಕೊಳ್ರಿ ಅಂತ ಹೇಳಿದ್ದೀನಿ. ಮತ್ತು ಆಸ್ಪತ್ರೆಯಲ್ಲಿ ವ್ಯವಸ್ಥಿತವಾದ ಎಲ್ಲ ಬೇಕಾದ ಔಷಧಿ ವ್ಯವಸ್ಥೆ ಇದೆ. IV fluids ಆಗಿರ್ಬೋದು, IV set ಇರ್ಬೋದು, ಇಂಜೆಕ್ಷನ್ ಆಗಿರ್ಬೋದು ಮತ್ತು ಅವ್ರಿಗೆ ಬೇಕಂತ ಎಲ್ಲ ಸಲಕರಣೆಗಳು ಇದೆ. ಮತ್ತು ಇಲ್ಲಿ ಅವರಿಗೆ ವೈಯಕ್ತಿಕವಾಗಿ ನಾನು ವೈದ್ಯಾಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಯವರಿಗೆ ಅವರ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಅವರಿಗೆ ತಕ್ಷಣ ಚಿಕಿತ್ಸೆ ನೀಡಿ ಅವರನ್ನು ಗುಣಪಡಿಸಲು ನಾನು ಈಗಾಗಲೇ ಆದೇಶ ನೀಡಿದ್ದೀನಿ. ಮತ್ತು ನಾನೀಗ ಗುಡಿಸಾಗರ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ನಾನು ಕೂಲಂಕಷವಾಗಿ ಪರಿಶೀಲನೆ ಮಾಡ್ತೀನಿ. ಮತ್ತು ನನ್ನ ಜೊತೆ ಇಲ್ಲಿ ಅಲ್ಲಿರ್ತಕ್ಕಂಥ ತಾಲೂಕು ಪಂಚಾಯತಿ ಅಧ್ಯಕ್ಷರಿದ್ದಾರೆ ಮತ್ತು ಅವ್ರನ್ನೂ ನಾನು ಕರ್ಕೊಂಡು ಹೋಗಿ ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಏನಾದರೂ ಆರೋಗ್ಯ ಅಸ್ವಸ್ಥ ಆಗಿತ್ತು ಅಂದರೆ ಅಲ್ಲಿ ನಾನು ನಮ್ಮ ಸಿಬ್ಬಂದಿಯವರಿಗೆ ಇರಲಿಕ್ಕೆ ಹೇಳಿ ನಾನು ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕೆ ನಾನು ಸಲಹೆಯನ್ನು ಕೊಡ್ತೀನಿ.
ಸರ್, ಹೆಚ್ಚುವರಿ ಏನಾರ KMCಗೆ ಏನಾರ?
ಹಾಗೇನಂತ ಪರಿಸ್ಥಿತಿ ಈಗಂತೂ ಏನಿಲ್ಲ. ಇಲ್ಲಿ ಇರ್ತಕ್ಕಂಥ ವೈದ್ಯಾಧಿಕಾರಿ ನೋಡ್ತಾ ಇದ್ದಾರೆ. ಯಾವುದೇ ರೀತಿಯಿಂದ ಈಗ ನೋಡ್ತಕ್ಕಂಥ ಜನತೆಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ, ಸ್ಟೇಬಲ್ ಇದ್ದಾರೆ ಅಂತ ಹೇಳಿದ್ದಾರೆ. ಮುಂದೆ ಹಾಗೇನಾದರೂ ಅಂತಂದ್ರೆ ಆ ಥರ ಏನು ಹೆಚ್ಚು ಕಡಿಮೆ ಆದರೂ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡೋಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ.
Thank you sir.